ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ವನಕ್ಕೆ ಹೊರಟಿತ್ತು ಎಂಬ 40ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ರಾಮ ಲಕ್ಷ್ಮಣರು ಸೀತಾದೇವಿಯೊಡನೆ ಕೈಮುಗಿದುಕೊಂಡು ದಶರಥ ರಾಯನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಬೀಳ್ಕೊಂಡು ಸುಮಿತ್ರಾದೇವಿಗೆ ನಮಸ್ಕಾರವನ್ನು ಮಾಡಿದರು. ಆ ದೇವಿಯು ಕಣ್ಣೀರು ತುಂಬಿಕೊಂಡು ತನ್ನ ಮಗನಾದ ಲಕ್ಷ್ಮಣನ ಶಿರಸ್ಸನ್ನು ಆಘ್ರಾಣಿಸಿ, ಮಗನೇ, ಬ್ರಹ್ಮದೇವನು ನಿನ್ನನ್ನು ನಿನ್ನ ಅಣ್ಣನೊಡನೆ ವನವಾಸವನ್ನು ಮಾಡುವುದಕ್ಕಾಗಿಯೇ ಸೃಷ್ಟಿಸಿದನು. ಆದ ಕಾರಣ ನೀನು ವನಕ್ಕೆ ಹೋಗು, ಶ್ರೀರಾಮನಿಗೆ ದ್ರೋಹವನ್ನು ಮಾಡಬೇಡ. ದುಃಖಪಟ್ಟವನಾದರೂ ದರಿದ್ರನಾದರೂ ಐಶ್ವರ್ಯವಂತನಾದರೂ ಆತನೇ ನಿನಗೆ ಗತಿ. ಲೋಕದಲ್ಲಿ ಹಿರಿಯಣ್ಣನ ಮಾತನ್ನು ಮೀರದಿರುವುದೇ ಸತ್ಪುರುಷರ ಮಾರ್ಗ. ದಾನ ಯಜ್ಞ ಸಮರಗಳಲ್ಲಿ ಹಿಮ್ಮೆಟ್ಟದೆ ಶತ್ರು ಸಂಹಾರವನ್ನು ಮಾಡುವುದು ನಿಮ್ಮ ಕುಲಧರ್ಮ. ನೀನು ಯಾವಾಗಲೂ ಶ್ರೀರಾಮನ ಸೇವೆಯನ್ನೇ ಮಾಡಿಕೊಂಡಿರು. ಆತನ ಸಂಗಡ ವನಕ್ಕೆ ಹೋಗು. ಎಲೈ ಮಗನೇ, ಶ್ರೀರಾಮನನ್ನು ದಶರಥ ರಾಯನೆಂದೇ ತಿಳಿ, ಸೀತಾದೇವಿಯನ್ನು ನಾನೆಂದು ತಿಳಿ, ಅರಣ್ಯವನ್ನು ಅಯೋಧ್ಯ ಪಟ್ಟಣವೆಂದು ತಿಳಿ, ಸುಖವಾಗಿ ಹೋಗಿ ಬಾ ಎಂದು ಹೇಳಿದಳು. ಅನಂತರ ಪ್ರಧಾನಿಯಾದ ಸುಮಂತ್ರನು ಶ್ರೀರಾಮನ ಸಮೀಪಕ್ಕೆ ಬಂದು ಕೈ ಮುಗಿದುಕೊಂಡು ದೇವೇಂದ್ರನ ಸಾರಥಿಯಾದ ಮಾತಲಿಯು ದೇವೇಂದ್ರನಿಗೆ ಬಿನ್ನಹ ಮಾಡುವಂತೆಯೇ ಅತ್ಯಂತ ವಿನಯದಿಂದ, ಎಲೈ ಕೀರ್ತಿವಂತನಾದ ರಾಜಪುತ್ರ ಶ್ರೀರಾಮ, ರಥಾರೂಢನಾಗು. ಶೀಘ್ರದಲ್ಲಿ ನಿನ್ನನ್ನು ವನಕ್ಕೆ ಕರೆದುಕೊಂಡು ಹೋಗಿ ನೀನು ಯಾವ ಸ್ಥಳದಲ್ಲಿ ಇರಬಯಸುತ್ತೀಯೋ ಆ ಸ್ಥಳದಲ್ಲಿ ಬಿಡುತ್ತೇನೆ. ನಿನ್ನ ತಾಯಿಯಾದ ಕೈಕೇಯಿ ದೇವಿಯು 14 ವರುಷಗಳು ವನವಾಸವನ್ನು ಮಾಡಹೇಳಿ ನಿಯಮಿಸಿದ ಪ್ರಕಾರದಲ್ಲಿ ವನವಾಸವನ್ನು ಪ್ರಾರಂಭಿಸು ಎಂದು ಭಿನ್ನವಿಸಿದನು. ಸೀತಾದೇವಿಯು 14 ವರ್ಷಗಳವರೆಗೆ ಉಡಲು ತೊಡಲು ಬೇಗ ಸಾಕಾಗುವಷ್ಟು ವಸ್ತ್ರಾಭರಣಗಳನ್ನು ತೆಗೆದುಕೊಂಡು ರಥಾರೋಹಣವನ್ನು ಮಾಡಿದಳು. ಪ್ರಧಾನಿಯು ಸಾರಥಿಯೂ ಆದ ಸುಮಂತ್ರನು ಶ್ರೀರಾಮ ಲಕ್ಷ್ಮಣರಿಗೂ ಅನೇಕ ಅಭೇದ್ಯವಾದ ಉಕ್ಕಿನ ಕವಚಗಳನ್ನು, ದಿವ್ಯವಾದ ಆಯುಧಗಳನ್ನು, ಹರಿಗೆಗಳನ್ನು ಕೊಟ್ಟನು. ಆಮೇಲೆ ಸುವರ್ಣಮಯವಾದ ಅನೇಕ ಕಿರುಗೆಜ್ಜೆಗಳಿಂದಲೂ ರತ್ನಗಳಿಂದಲೂ ಅಲಂಕರಿಸಲ್ಪಟ್ಟು ಯಜ್ಞ ಪುರುಷನ ಹಾಗೆ ದೇದೀಪ್ಯಮಾನವಾದ ದಶರಥರಾಯನ ರಥದಲ್ಲಿ ರಾಮ ಲಕ್ಷ್ಮಣರು ಸೀತಾದೇವಿಯು ಆರೋಹಣ ಮಾಡಿದ್ದನ್ನು ಕಂಡು ಸುಮಂತ್ರನು ಆ ರಥಕ್ಕೆ ಕಟ್ಟಿದ್ದ ವಾಯು ವೇಗವುಳ್ಳ ಕುದುರೆಗಳನ್ನು ಚುರುಕುಗೊಳಿಸಿ ವೇಗದಿಂದ ರಥವನ್ನು ನಡೆಯಿಸಿದನು.
ಶ್ರೀರಾಮನು ಅಯೋಧ್ಯ ಪಟ್ಟಣವನ್ನು ಬಿಟ್ಟು ವನಕ್ಕೆ ತೆರಳುವ ಸಮಯದಲ್ಲಿ ಆ ಪಟ್ಟಣದಲ್ಲಿದ್ದ ಪುರಜನರೆಲ್ಲರೂ ಆತನ ವಿಯೋಗ ದುಃಖವನ್ನು ತಾಳಲಾರದೆ ಅಲ್ಲಲ್ಲಿ ಮೂರ್ಛೆ ಹೋಗುತ್ತಿದ್ದರು. ಮುಂದುಗೆಟ್ಟ ಜನಸಮೂಹದ ರೋದನದಿಂದಲೂ ಮದದಿಂದ ಸೊಕ್ಕಿ ಕೋಪ ಕೆರಳಿದ ಗಜಗಳ ಘೀಂಕಾರಗಳಿಂದಲೂ ಕುದುರೆಗಳ ಹೇಷಿತ ಧ್ವನಿಗಳಿಂದಲೂ ಮಹಾಘೋರವಾದ ಧ್ವನಿಯುಂಟಾಯಿತು. ಆ ಧ್ವನಿಯಿಂದ ಆ ಪಟ್ಟಣದಲ್ಲಿದ್ದ ಬಾಲಕರಿಗೂ ವೃದ್ಧರಿಗೂ ಮಹಾಬಾಧೆಯುಂಟಾಯಿತು. ಈ ಪ್ರಕಾರದಲ್ಲಿ ಶ್ರೀರಾಮನು ರಥಾರೂಢನಾಗಿ ಹೋಗುತ್ತಿರಲು ಅಯೋಧ್ಯ ಪಟ್ಟಣದಲ್ಲಿದ್ದ ಜನರು ಆತನನ್ನೇ ನೋಡುತ್ತಾ ಪಾರ್ಶ್ವಗಳಲ್ಲಿಯೂ ಹಿಂದುಗಡೆಯಲ್ಲಿಯೂ ಕಣ್ಣೀರನ್ನು ಸುರಿಸುತ್ತಾ ಬಿಸಿಲಿನಿಂದ ಕಂಗೆಟ್ಟ ಜನರು ಉದಕವಿದ್ದೆಡೆಗೆ ಅಂದರೆ ನೀರಿದ್ದೆಡೆಗೆ ಹೋಗುವಂತೆ ರಥದ ಹಿಂದೆ ಓಡುತ್ತಾ ಹೀಗೆಂದರು: ಸುಮಂತ್ರ, ರಥವನ್ನು ಮೆಲ್ಲಗೆ ನಡೆಯಿಸು, ಶ್ರೀರಾಮನ ಮುಖವನ್ನು ನೋಡುವೆವು. ಇನ್ನು ನಮಗೆ ಈತನ ದರ್ಶನವು ಘಟಿಸಲಾರದು. ಅಕಟಕಟ, ಈತನ ತಾಯಿಯಾದ ಕೌಸಲ್ಯಾದೇವಿಯ ಎದೆಯು ಉಕ್ಕಿನ ಎದೆಯಾಗಿರಬೇಕು. ಸಾಕ್ಷಾತ್ ದೇವತಾ ಸ್ವರೂಪನಾದ ಶ್ರೀರಾಮನು ವನಕ್ಕೆ ತೆರಳುತ್ತಿದ್ದರು ಆ ದೇವಿಯ ಎದೆಯು ಒಡೆಯದೇ ಇದೆ. ಸೀತಾದೇವಿಯು ತನ್ನ ಪತಿಯಾದ ಶ್ರೀರಾಮನ ನೆಳಲಿನಂತೆ ಆತನ ಸಂಗಡ ತೆರಳುವುದರಿಂದ ಕೃತಾರ್ಥಳಾದಳು. ಸೂರ್ಯನ ಪ್ರಭೆಯು ಮಹಾಮೇರು ಪರ್ವತವನ್ನು ಬಿಟ್ಟು ತೊಲಗದಂತೆ ಆ ದೇವಿಯು ಧರ್ಮ ಮಾರ್ಗವನ್ನು ಬಿಡುವವಳಲ್ಲ. ಲಕ್ಷ್ಮಣ, ಸಾಕ್ಷಾತ್ ದೇವತಾ ಸ್ವರೂಪನಾಗಿ ಸಮಸ್ತ ಜನರಲ್ಲಿಯೂ ವಿನಯದಿಂದ ಪ್ರಿಯೋಕ್ತಿಗಳನ್ನೇ ನುಡಿಯುವಂತಹ ನಿನ್ನ ಅಣ್ಣನಾದ ಶ್ರೀರಾಮನನ್ನು ಅನವರತ ಸೇವೆ ಮಾಡುವುದರಿಂದ ನೀನು ಕೃತಾರ್ಥನಾಗುವೆ. ಆತನ ಸೇವೆಯನ್ನು ಮಾಡುವುದೇ ನಿನಗೆ ಸರ್ವಕಾರ್ಯ ಸಿದ್ಧಿಯನ್ನು ಮಹತ್ವದ ಶ್ರೇಯಸ್ಸನ್ನು ಉಂಟು ಮಾಡುವುದು. ಆತನನ್ನು ಬಿಡದೆ ಹಿಂದೆ ನಡೆಯುವುದೇ ನಿನಗೆ ಸ್ವರ್ಗ ಸಾಧನ ಎಂದು ನುಡಿಯುತ್ತಾ ಶ್ರೀರಾಮನ ಹಿಂದೆ ಹೋಗುತ್ತಾ ಆತನ ವಿಯೋಗದಿಂದ ಉಂಟಾದ ದುಃಖಾತಿಶಯದಿಂದ ಪ್ರವಾಹವಾಗಿ ಸುರಿಯುತ್ತಿದ್ದ ಕಣ್ಣೀರನ್ನು ನಿಲ್ಲಿಸುವುದಕ್ಕೆ ಆ ಪುರಜನರು ಸಮರ್ಥರಲ್ಲದಿದ್ದರು. ಆಮೇಲೆ ದಶರಥರಾಯನು ಅತ್ಯಂತ ದೀನಚಿತ್ತನಾಗಿ ಶ್ರೀರಾಮನನ್ನು ನೋಡಬೇಕೆಂದು ತನ್ನ ಸ್ತ್ರೀಯರನ್ನು ಕೂಡಿಕೊಂಡು ಅರಮನೆಯಿಂದ ಹೊರಕ್ಕೆ ಬಂದನು. ಅರಣ್ಯದಲ್ಲಿ ಗಂಡಾನೆಯು ಬಲೆಯಲ್ಲಿ ಸಿಕ್ಕಲು ಹೆಣ್ಣಾನೆಗಳು ದೈನ್ಯ ಸ್ವರದಿಂದ ಗೋಳಿಡುವಂತೆ ಅವನ ಮುಂದುಗಡೆಯಲ್ಲಿ ಬರುತ್ತಿದ್ದ ಸ್ತ್ರೀಯರು ಗೋಳಾಡುತ್ತಿದ್ದರು.
ಶ್ರೀರಾಮನು ಸಾರಥಿಯಾದ ಸುಮಂತ್ರನಿಗೆ ರಥವನ್ನು ಬೇಗ ನಡೆಯಿಸಬೇಕೆಂದು ನುಡಿದನು. ಅದನ್ನು ಕೇಳಿ ಆತನ ಹಿಂದೆ ಹೋಗುತ್ತಿದ್ದ ಜನಗಳು ರಥವನ್ನು ನಿಲ್ಲಿಸಬೇಕೆಂದು ನುಡಿದರು. ಆ ಸಾರಥಿಯು ಇತ್ತಂಡದವರ ಮಾತನ್ನು ಮೀರಲಾಗದೆ ಮಧ್ಯಸ್ಥನಾಗಿ ರಥವನ್ನು ನಡೆಯಿಸಿದನು. ಆಗ ಎರಡು ಪಾರ್ಶ್ವಗಳಲ್ಲಿಯೂ ಹಿಂದುಗಡೆಯಲ್ಲಿಯೂ ಬರುತ್ತಿದ್ದ ಜನರ ಕಂಬನಿಯ ಧಾರೆಗಳಿಂದ ಮಾರ್ಗದಲ್ಲಿದ್ದ ಧೂಳು ಅಡಗಿತ್ತು. ಆ ಪುರಜನರ ಕಂಬನಿಯ ಧಾರೆಗಳಿಂದ ರಸ್ತೆಗಳೆಲ್ಲ ಕೆಸರಾಯಿತು. ಸಮಸ್ತ ಜನರ ಹಾಹಾಕಾರದಿಂದ ಅಯೋಧ್ಯ ಪಟ್ಟಣವು ಕಂಗೆಡುತ್ತಿತ್ತು. ಕೊಳದಲ್ಲಿ ಮೀನುಗಳ ಹೊಯ್ಲುಗಳಿಂದ ಚಲಿಸುವ ತಾವರೆಗಳಿಂದ ನೀರನ್ನು ಬಿಡುವಂತೆ ಶ್ರೀರಾಮನ ಹಿಂದೆ ಓಡಿ ಬರುವ ಪ್ರಯಾಸದಿಂದ ಸ್ತ್ರೀಯರ ಕಣ್ಣುಗಳಿಂದ ನೀರು ಸುರಿಯುತ್ತಿತ್ತು. ಈ ರೀತಿಯಲ್ಲಿ ಕಂಗೆಟ್ಟ ಜನರುಳ್ಳ ಅಯೋಧ್ಯ ಪಟ್ಟಣವನ್ನು ಕಂಡು ದಶರಥರಾಯನ ಹಮ್ಮೈಸಿ ಬುಡ ಕತ್ತರಿಸಲ್ಪಟ್ಟ ಮರವು ಬೀಳುವಂತೆ ದುಃಖಿತನಾಗಿ ರಾಯನು ಮೂರ್ಛೆ ಬಿದ್ದನು. ಶ್ರೀರಾಮನ ಹಿಂದುಗಡೆಯಲ್ಲಿ ಬರುತ್ತಿದ್ದ ಜನರು ಕೋಲಾಹಲ ಧ್ವನಿಯನ್ನು ಮಾಡುತ್ತಾ ದುಃಖಾತಿಶಯದಿಂದ ಕಂಗೆಟ್ಟ ದಶರಥರಾಯನನ್ನು ಕಂಡು ರಾಮ ರಾಮ ಎಂದು ಶೋಕಿಸಿದರು. ಶ್ರೀರಾಮನು ಪುತ್ರ ವಿಯೋಗದಿಂದ ಕಂಗೆಟ್ಟು ಮುಂದುಗಾಣದೆ ರೋದನ ಮಾಡಿಕೊಂಡು ಬರುತ್ತಿದ್ದ ತಾಯಿ ತಂದೆಗಳನ್ನು ಹಿಂದೆ ತಿರುಗಿ ನೋಡಿ ಬಲೆಯಲ್ಲಿ ಸಿಕ್ಕಿದ ಹುಲ್ಲೆಯ ಮರಿಯು ತನ್ನ ತಾಯಿಯನ್ನು ಕಂಡು ದುಃಖಿಸುವಂತೆ ಧರ್ಮವೆಂಬ ಬಲೆಗೆ ಸಿಕ್ಕಿದವನಾದ್ದರಿಂದ ಮುಂದುಗಾಣದೆ ದುಃಖಿಸುತ್ತಾ ತಾಯಿ ತಂದೆಗಳ ಶೋಕವನ್ನು ನೋಡಲಾರದೆ ತನ್ನ ಸಾರಥಿಯಾದ ಸುಮಂತ್ರನನ್ನು ಶೀಘ್ರವಾಗಿ ರಥವನ್ನು ನಡೆಯಿಸುವಂತೆ ಆಜ್ಞೆ ಮಾಡಿದನು. ಅಂಕುಶದ ಪೆಟ್ಟಿನಿಂದ ಕುಂಭಸ್ಥಳದಲ್ಲಿ ನೋವು ಪಡೆದ ಆನೆಯಂತೆ ಅವರ ದುಃಖವನ್ನು ನೋಡಿ ತಡೆಯಲಾರದೆ ತೆರಳುತ್ತಿದ್ದನು. ಕರುವನ್ನು ಮನೆಯಲ್ಲಿ ಕಟ್ಟಿ ಹಸುವನ್ನು ವನಕ್ಕೆ ಹೊಡೆದರೆ ಆ ಹಸುವು ಕರುವನ್ನು ನೆನೆಸಿಕೊಂಡು ಮನೆಗೆ ಓಡಿ ಬರುವಂತೆ ಕೌಸಲ್ಯಾದೇವಿಯು ಹಾ ರಾಮ, ಹಾ ಲಕ್ಷ್ಮಣ, ಹಾ ಸೀತಾದೇವಿ ಎಂದು ಹಂಬಲಿಸುತ್ತಾ ಕಣ್ಣೀರು ಬಿಡುತ್ತಾ ಅವರ ಬೆನ್ನು ಹಿಡಿದು ಅತಿ ಪ್ರಯಾಸದಿಂದ ಓಡಿ ಓಡಿ ಬರುತ್ತಿದ್ದಳು. ಶ್ರೀರಾಮನು ಅದನ್ನು ಕಂಡು ದಶರಥರಾಯನು ಸುಮಂತ್ರನನ್ನು ಕರೆದು ರಥವನ್ನು ನಿಲ್ಲಿಸಬೇಕೆಂದು ಕೂಗುವುದನ್ನು ಕೇಳಿಯೂ ಶೀಘ್ರವಾಗಿ ಶ್ರೀರಾಮನು ರಥವನ್ನು ನಡೆಯಿಸಲು ಸುಮಂತ್ರನಿಗೆ ಆಜ್ಞಾಪಿಸಿದನು. ಸುಮಂತ್ರನು ಈ ರೀತಿಯಲ್ಲಿ ದಶರಥ ಶ್ರೀರಾಮರುಗಳ ಮಾತುಗಳಲ್ಲಿ ಯಾರ ಮಾತನ್ನು ಅಂಗೀಕರಿಸುವುದೆಂದು ವ್ಯಾಕುಲ ಚಿತ್ತನಾಗಿ ಚಕ್ರಗಳ ಮಧ್ಯದಲ್ಲಿ ಸಿಕ್ಕಿದಂತೆ ಚಿಂತಾಕ್ರಾಂತನಾದನು.
ಶ್ರೀರಾಮನು ಆತನನ್ನು ಕುರಿತು, ಸುಮಂತ್ರ, ದಶರಥರಾಯನು ಹಿಂದೆ ಬರುವ ವೃತ್ತಾಂತವನ್ನು ತಿಳಿಯದವನ ರೀತಿಯಲ್ಲಿ ರಥವನ್ನು ನಡೆಯಿಸು ಎಂದು ನುಡಿದನು. ಸುಮಂತ್ರನು ರಥವನ್ನು ಅತಿಶೀಘ್ರವಾಗಿ ನಡೆಯಿಸಿದನು. ಹಿಂದೆ ಬರುತ್ತಿದ್ದ ಪ್ರಜೆಗಳು ರಾಮನಿಗೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ಹಿಂದಿರುಗಿದರು. ಆದರೆ ಅವರ ಮನಸ್ಸು ಮಾತ್ರ ಹಿಂದಿರುಗಲಿಲ್ಲ. ಆ ಸಮಯದಲ್ಲಿ ದಶರಥರಾಯನ ಪ್ರಧಾನಿಗಳು ರಾಜನನ್ನು ಕುರಿತು, ಮಹಾರಾಜ, ಒಂದು ಕಾರ್ಯಕ್ಕಾಗಿ ಹೋಗಿ ಶೀಘ್ರದಲ್ಲಿ ತಿರುಗಿ ಬರುವವರನ್ನು ಬಹುದೂರದವರೆಗೆ ಹೋಗಿ ಕಳುಹಿಸಬಾರದು ಎಂದು ಹೇಳಿದರು. ಆ ಮಾತನ್ನು ಕೇಳಿ ದಶರಥರಾಯನ ಶರೀರವೆಲ್ಲವೂ ಬೆವರಿಟ್ಟು ಕಾಂತಿಗೊಂದಿತು. ಶ್ರೀರಾಮನು ವನಕ್ಕೆ ಪರದೇಶಿಯ ಹಾಗೆ ಹೋದನೆಂದು ವ್ಯಥೆಪಡುತ್ತಾ ತನ್ನ ಸ್ತ್ರೀಯರೊಡನೆ ಶ್ರೀರಾಮನನ್ನು ತಿರುಗಿ ತಿರುಗಿ ನೋಡುತ್ತಾ ಅರಮನೆಗೆ ದಶರಥರಾಯನು ಹೊರಟು ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.